ಹಲೋ ಗಾಯ್ಸ್, ಈ ಕೆಟ್ಟ ಹವ್ಯಾಸಗಳನ್ನು ಇಟ್ಟುಕೊಳ್ಳುವುದರಿಂದ ನಮ್ಮ ಸಂಪತ್ತು ಮತ್ತು ಆರ್ಥಿಕ ಸ್ಥಿತಿ ಹದಗೆಡುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದಕ್ಕಾಗಿ ನಾವು ಯಾವೆಲ್ಲ ಕೆಟ್ಟ ಹವ್ಯಾಸಗಳಿಂದ ದೂರವಿರಬೇಕು? ಯಾರು ತಾನೇ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಿರ್ಲಕ್ಷಿಸುತ್ತಾರಲ್ಲವೋ ಆಕೆ ಸಂಪತ್ತಿನ ಅಧಿದೇವತೆ. ಆಕೆ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ನೀವು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ಲಕ್ಷ್ಮೀ ದೇವಿಯು ಕೆಲವೊಂದು ವಿಚಾರಗಳನ್ನು ಇಷ್ಟಪಡುವುದಿಲ್ಲ. ಅವುಗಳಿಂದ ಆಕೆ ದೂರವಿರಲು ಬಯಸುತ್ತಾಳೆ. ನೀವು ಅವುಗಳಿಂದ ದೂರವಿರಬೇಕು. ನೀವು ಆಕೆಯಿಂದ ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ಈ ಏಳು ತಪ್ಪುಗಳನ್ನು ನೀವು ಮಾಡಲು ಹೋಗಲೇಬಾರದು. ಒಂದನೆಯದು, ಇವರಿಗೆ ಅಗೌರವ ತೋರುವುದು. ಪುರೋಹಿತರು ಮತ್ತು ಧಾರ್ಮಿಕ ಗ್ರಂಥಗಳನ್ನು ಅಗೌರವಿಸುವುದು ಲಕ್ಷ್ಮೀ ದೇವಿಗೆ ಇಷ್ಟ ಆಗುವುದಿಲ್ಲ. ಕೆಲವೊಮ್ಮೆ ನಾವು ಶಾಸ್ತ್ರಗಳನ್ನು ಅನುಸರಿಸುವುದಿಲ್ಲ ಅಥವಾ ಅವುಗಳನ್ನು ಗೌರವಿಸಲು ಮುಂದಾಗುವುದಿಲ್ಲ. ನಾವು ಇದನ್ನು ತಪ್ಪಿಸಲು ಪ್ರಯತ್ನಿಸಬೇಕು. ಅವುಗಳಲ್ಲಿಯೂ ದೇವರ ಆಶೀರ್ವಾದವಿರುತ್ತದೆ. ಎರಡನೆಯದು ಕೋಪ. ಬಹುಬೇಗನೆ ಕೋಪಗೊಳ್ಳುವುದು, ನಿಮ್ಮ ನಾಲಿಗೆಯ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ಳುವುದು, ಯಾರನ್ನಾದರೂ ನಿಂದಿಸುವುದು, ಇವುಗಳೆಲ್ಲ ನಕಾರಾತ್ಮಕತೆಯನ್ನು ಉಂಟುಮಾಡುವ ವಿಷಯಗಳಾಗಿವೆ ಮತ್ತು ಇದು ನಿಮ್ಮಲ್ಲಿರುವ ಸ್ಥಳದಿಂದ ಲಕ್ಷ್ಮೀದೇವಿಯನ್ನು ಓಡಿಸುತ್ತದೆ. ಪ್ರೀತಿ, ವಾತ್ಸಲ್ಯ, ಶಾಂತಿ ಮತ್ತು ಸೌಹಾರ್ದತೆ ಇರುವ ಸ್ಥಳದಲ್ಲಿ ಮಾತ್ರ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಮೂರನೆಯದು, ಈ ರೀತಿ ಮಲಗುವವರು. ಸೂರ್ಯಾಸ್ತದ ನಂತರ ಏಳುವುದು ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಮಲಗುವುದು ಲಕ್ಷ್ಮೀದೇವಿಯನ್ನು ಅಸಂತೋಷಗೊಳಿಸುತ್ತದೆ. ಈ ರೀತಿಯ ದಿನಚರಿಯನ್ನು ಅನುಸರಿಸುವ ಜನರು ಸಾಮಾನ್ಯವಾಗಿ ಅಸ್ವಸ್ಥರಾಗಿರುತ್ತಾರೆ ಮತ್ತು ಯಾವುದೋ ಕಾಯಿಲೆಯಿಂದ ಬಳಲುತ್ತಿರುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಈ ಕೆಲಸ ಮಾಡುವವರು. ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಭೋಗ ವಿಲಾಸದಲ್ಲಿ ಪಾಲ್ಗೊಳ್ಳುವವರು ಲಕ್ಷ್ಮೀದೇವಿಗೆ ಇಷ್ಟ ಆಗುವುದಿಲ್ಲ. ಬಹಳಷ್ಟು ಜನರು ಶ್ರೀಮಂತರು ಮತ್ತು ಸಮೃದ್ಧರಾದಾಗ ದೇವರನ್ನು ಮರೆತು ಬಿಡುತ್ತಾರೆ. ಅವರು ಬ್ರಹ್ಮ ಮುಹೂರ್ತದಲ್ಲಿ ಮತ್ತು ಸಾಯಂಕಾಲದಲ್ಲಿ ಪ್ರಾಪಂಚಿಕ ಆನಂದವನ್ನು ಬಯಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ಬ್ರಹ್ಮ ಮುಹೂರ್ತದ ಸಮಯವು ಪೂಜೆಗೆ ಸೂಕ್ತವಾದ ಸಮಯವಾಗಿದೆ. ಈ ಸಮಯವನ್ನು ಲೌಕಿಕ ಸುಖ ಮತ್ತು ಆನಂದಕ್ಕಾಗಿ ಬಳಸುವವರು ಸಂಪತ್ತಿನ ಅಧಿದೇವತೆಯ ಕೋಪಕ್ಕೆ ಗುರಿಯಾಗುತ್ತಾರೆ. ಐದನೆಯದು, ಈ ಸಮಯದಲ್ಲಿ ದೀಪ ಹಚ್ಚದೇ ಇರುವುದು. ಬೆಳಗ್ಗೆ ಮತ್ತು ಸಂಜೆ ದೇವರ ಮುಂದೆ ಮತ್ತು ತುಳಸಿ ಸಸ್ಯದ ಮುಂದೆ ದೀಪವನ್ನು ಬೆಳಗಿಸುವ ಸಂಪ್ರದಾಯವಿದೆ. ಈ ಸಮಯದಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ದೇವತೆಗಳು ಪ್ರಸನ್ನರಾಗುತ್ತಾರೆ. ಆದರೆ ನೀವು ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚದಿದ್ದರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ.
ಆರನೆಯದು, ಅಶುಚಿಯಾಗಿರುವವರು. ಅಶುಚಿಯಾದ ಬಟ್ಟೆಯನ್ನು ಧರಿಸುವುದರಿಂದ ನೀವು ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಲಕ್ಷ್ಮೀದೇವಿ ಯಾವಾಗಲೂ ಸ್ವಚ್ಛತೆಯನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ನೀವು ನಿಯಮಿತವಾಗಿ ನಿಮ್ಮ ಬಟ್ಟೆಯನ್ನು ತೊಳೆಯುವುದು ಮತ್ತು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಏಳನೆಯದು, ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೊಳಕು ಇಟ್ಟುಕೊಳ್ಳುವುದು. ಲಕ್ಷ್ಮೀದೇವಿಯು ಅಚ್ಚುಕಟ್ಟಾಗಿ ಅಥವಾ ಸ್ವಚ್ಛವಾಗಿರುವ ಸ್ಥಳದಲ್ಲಿ ನೆಲೆಸಿರುತ್ತಾಳೆ. ನಿಮ್ಮ ಮನೆಯನ್ನು ನಿಯಮಿತವಾಗಿ ಶುಚಿಗೊಳಿಸುವುದನ್ನು ಕಡ್ಡಾಯವಾಗಿ ರೂಢಿಯನ್ನಾಗಿಸಿಕೊಳ್ಳಿ ಮತ್ತು ಜೇಡರ ಬಲೆಯನ್ನು ಅಥವಾ ಕೊಳಕು ಇತ್ಯಾದಿಗಳಿರದಂತೆ ನೋಡಿಕೊಳ್ಳಿ. ಕೊಳಕು ಮತ್ತು ಅವ್ಯವಸ್ಥೆಯು ದೇವಿಯನ್ನು ಕೋಪ ಮಾಡಿಕೊಳ್ಳುವಂತೆ ಮಾಡುತ್ತದೆ. ಹಲೋ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.